ಕೊಡಬಾರ್ದು ನಿಷೇಧ ಮಾಡಬ ಮಾಡಬೇಕು ಅಂತ ನಾವು ಪ್ರತಿಭಟನೆ ಮಾಡ್ತಾ ಇದ್ದೀವಿ ದಯವಿಟ್ಟು ನೀವೆಲ್ಲ ಸಪೋರ್ಟ್ ಮಾಡಬೇಕು ಇಲ್ಲಿ ದೊಬ್ಳಾಪುರ ಗ್ರಾಮಾಂತರ ಜಿಲ್ಲೆಯಲ್ಲಿ ಇಲ್ಲಿ ಆಸ್ಪತ್ರೆ ಎದುರು ಮತ್ತೆ ಸ್ಕೂಲು ಅಂಕ ಇಂಟರ್ನ್ಯಾಷನಲ್ ಸ್ಕೂಲ್ ಇದೆ ಟಿ ಬಿ ಸರ್ಕಲಲ್ಲಿ ಇಲ್ಲಿ ಮತ್ತೆ ಫಾರೆಸ್ಟ್ ಆಫೀಸ್ ಇದೆ ರೆಸಿಡೆನ್ಷಿಯಲ್ ಏರಿಯಾ ಇದು ಸಾರ್ವಜನಿಕರು ಓಡಾಡೋಕ್ಕೆ ತುಂಬಾ ತೊಂದರೆ ಆಗುತ್ತೆ ಅಂತ ಗೊತ್ತಿದ್ದು ಕೂಡ ಯಾವುದೇ ಡಿ ಸಿ ಆಗಲಿ ಯಾವುದೇ ಕಮಿಷನರ್ ಆಗಲಿ ಎಂಥ ರಾಜಕೀಯದ ವ್ಯಕ್ತಿಗಳಾಗಲಿ ಇದಕ್ಕೆ ತೊಂದರೆ ಕೊಡಬೇಕು ತೊಂದರೆ ಕೊಡಬೇಕು ಅಂತ ಯಾರ್ಯಾರು ನಿಂತಿದ್ದಾರೋ ಅವ್ರನ್ನೆಲ್ಲ ನಿಷೇಧ ಮಾಡೋಕ್ಕೆ ಅಂತಲೇ ನಾವು ಇಲ್ಲಿ ಪ್ರತಿಭಟನೆ ಮಾಡ್ತಾ ಇದ್ದೀವಿ ದಯವಿಟ್ಟು ಜನರು ಸಪೋರ್ಟ್ ಮಾಡಬೇಕು ಇಲ್ಲಿ ಎಲ್ರಿಗೂ ಸಾರ್ವಜನಿಕರಾಗಿ ಎಲ್ಲರೂ ನೀಟಾಗಿ ಓಡಾಡೋಕ್ಕೆ ಅವಕಾಶ ಮಾಡಿಕೊಡ್ಬೇಕು ಅಂತ ದಯವಿಟ್ಟು ನನ್ನ ವಿನಂತಿನ ಪ್ರಾರ್ಥಿಸ್ನೆ ಪ್ರಾರ್ಥನೆಯನ್ನು ಕೇಳ್ಕೋಬೇಕು ಅಂತ ಕೋರ್ತಾ ಇದ್ದೀನಿ ನನ್ನ ಹೆಸರು ರಶ್ಮಿ ಅಂತ ಇಲ್ಲೇ ಟಿ ವಿ ನಾರಾಯಣಪ್ಪ ಎಕ್ಸ್ಟೆನ್ಕ್ಷನ್ ಅಲ್ಲಿ ವಾಸ ಮಾಡ್ತಾ ಇದ್ವಿ ಫಿಫ್ಟೀನ್ ಇಯರ್ಸ್ ಇಂದ ಎರಡು ವರ್ಷದಿಂದ ನಾವು ಡಿ ಸಿ ಅವರಿಗೆ ಒಂದು ಐದಾರು ಸಲ ಅರ್ಜಿಗಳು ಕೊಟ್ಟಿದ್ದೇವೆ ಮತ್ತೆ ಇಲ್ಲಿ ಅಬಕಾರಿ ನಿರೀಕ್ಷಕರಿಗೆ ಅರ್ಜಿಗಳು ಕೊಟ್ಟಿದ್ದೇವೆ ನಗರಸಭೆಗೆ ಅರ್ಜಿಗಳು ಕೊಟ್ಟಿದ್ದೇವೆ ಈಗ ಡಿ ಸಿ ಅವರು ಒಂದು ಇಬ್ಬರು ಮೂವರು ಚೇಂಜ್ ಆದರು ಚೇಂಜ್ ಆದಾಗೆಲ್ಲ ತಿರ್ಗಾ ಮತ್ತೆ ಇಲ್ಲಿ ಅಳತೆ ಮಾಡೋದು ಬರೋದು ಇದೇ ಆಗೋಗಿದೆ ನಾವು ಕೆಲಸ ಕಾರ್ಯಗಳು ಬಿಟ್ಟು ದಿವಸ ಪ್ರತಿ ದಿವಸವೂ ಅಲಿಯದೇ ಆಗೋಗಿದೆ ಇದು ಇಲ್ಲಿಂದ ನಮಗೆ ಸರ್ಕಾರಿ ಆಸ್ಪತ್ರೆಗೆ ನೂರೈವತ್ತರಿಂದ ಇನ್ನೂರು ಮೀಟ್ರ್ ಸುಮಾರಿದೆ ಇದು ನೂರು ಹಾಸಿಗೆ ಮಕ್ಕ ತಾಯಿ ಮಕ್ಕಳ ಆಸ್ ಆಸ್ಪತ್ರೆ ಇದು ಪ್ರತಿ ಬಸ್ಸವರು ಆಟೋದವರು ಎಲ್ಲ ಇಲ್ಲೇ ಬಂದು ನಿಲ್ಲಿಸೋದು ಇದೇ ಇಲ್ಲೇ ನಿಮಗೆ ಕಾಣಿಸ್ತಿದೆ ನೋಡಿ ಮತ್ತು ಆಟೋಗಳೂ ಇಲ್ಲೇ ನಿಲ್ಲಿಸೋದು ಮತ್ತು ಇದು ಮೂರು ಬಡಾವಣೆ ಸೇರುತ್ತೆ ಟಿ ಬಿ ನಾರಾಯಣ ಬಡಾವಣೆ ನಾರಾಯಣಪ್ಪ ಬಡಾವಣೆ ಪ್ರಿಯದರ್ಶಿನಿ ಬಡಾವಣೆ ಈ ಮೂರು ವಾರ್ಡ್ ಮೂರು ವಾರ್ಡ್ ನಂದಿನಿ ಬಡಾವಣೆ ನಾಲ್ಕು ವಾರ್ಡು ಈ ನಾಲ್ಕು ವಾರ್ಡ್ಗೂ ಇದು ಮುಖ್ಯ ರಸ್ತೆ ಇದು ಶಾಲಾ ಮಕ್ಕಳು ಬೆಳಗ್ಗೆ ಎಂಟು ಗಂಟೆ ಏಳುವರೆ ಹತ್ತು ಗಂಟೆವರೆಗೂ ಇಲ್ಲೇ ಬಂದು ಬಸ್ಗಳು ನಿಲ್ಲಿಸ್ತವೆ ಮತ್ತು ಈ ಆಸ್ಪತ್ರೆ ಆ್ಯಂಬುಲೆನ್ಸ್ಗಳು ಇಲ್ಲಿ ಟ್ವೆಂಟಿ ಫೋರ್ ಇಂಟು ಸೆವೆನ್ನು ಓಡಾಡ್ತಾ ಇರ್ತವೆ ಇಲ್ಲಿ ಮನೆ ಎರಡು ಡೆತ್ ಆಗಿದೆ ಸ್ಪಾಟ್ ಆಗಿದೆ ಇನ್ನು ಈ ಈಗಲೇ ಇಲ್ಲಿ ಎದುರುಗಡೆಗೆ ಎಂಬ ಎಂಬತ್ತು ಮೀಟ್ರು ಸುಮಾರು ಎಪ್ಪತ್ತು ಮೀಟ್ರು ಅರಣ್ಯ ಇಲಾಖೆ ಬರ್ತಿದೆ ಮತ್ತು ಈಗ ಡಿ ಸಿ ಅವರು ಎಲ್ಲ ಏನು ಹೇಳ್ತಾರೆ ದೇವರಾಜ್ ಅನ್ನೋ ವ್ಯಕ್ತಿ ಇದನ್ನು ಮಾಡ್ತಿದ್ದಾರೆ ಬಾರೋ ಲೈಸೆನ್ಸು ನಾನು ತೊಗೊತೀನಿ ನಾವು ಸಿದ್ದರಾಮಯ್ಯ ಕಡವರು ನನಗೆ ರಿಲೇಷನ್ ಇದೆ ನಾನು ಒಂದು ಕೋಟಿ ಅಲ್ಲ ಹತ್ತು ಕೋಟಿ ಖರ್ಚು ಮಾಡ್ತೀನಿ ಬೇಕಾದ್ರೆ ನಾನು ಮಾಡೇ ಮಾಡ್ತೀನಿ ನೀವೇನು ಮಾಡೋಕ್ಕೂ ಆಗಲ್ಲ ಅಂತ ನಮಗೆ ಬೆದರಿಕೆ ಒಡ್ಡುಗಳು ಜಂಬದ ಮಾತುಗಳು ಹೇಳ್ತಿದ್ದಾರೆ ದಯವಿಟ್ಟು ಎಲ್ಲ ಮುಖಂಡರು ಪರವಾಗಿ ತಮ್ಮಲ್ಲಿ ಕೇಳ್ಕೊಳ್ಳೋದೇನೆಂದರೆ ದಯವಿಟ್ಟು ಇದಕ್ಕೆ ಯಾವುದೇ ರೀತಿಯಾದಂಥ ಅವಕಾಶ ಕೊಡಬೇಡಿ ಇದು ನ್ಯಾಷನಲ್ ಇದು ನಮ್ಮ ಈ ರಾಜ್ಯ ಹೆದ್ದಾರಿಗೆ ಇದು ಹೊಂದ್ಕೊಂಡಿರುವಂಥ ಕಟ್ಟಡ ಇದು ಡ್ರೈನೇಜ್ಗೆ ಅವರ ಕಾನೂನು ರೀತಿಯಲ್ಲಿ ಹೋದ್ರೂ ಆರರಿಂದ ಎಂಟು ಮೀಟರು ಡ್ರೈನೇಜಿಂದ ಹಿಂದೆ ಇರಬೇಕು ಕಟ್ಟಡ ಅದು ಇದರಲ್ಲಿ ನಮ್ಮ ಇದರಲ್ಲಿ ಕಾನೂನು ರೀತಿಯಲ್ಲೇ ಹೇಳುತ್ತೆ ಆದ್ರೂ ಕೆಲವರು ನಮಗೆ ಅಧಿಕಾರಿಗಳು ಕೆಲವರು ಇದು ಬೇಡ ಆಸ್ಪತ್ರೆ ಇದೆ ಅಂತ ಹೇಳಿದ್ರು ಕೆಲವು ಅಧಿಕಾರಿಗಳು ನಮಗೆ ಪರೋಕ್ಷವಾಗಿ ಪ್ರತ್ಯಕ್ಷವಾಗಿ ಸಹಾಯನೂ ಮಾಡ್ತಿದ್ದಾರೆ ಆದರೆ ಕೆಲವು ರಾಜಕೀಯ ವ್ಯಕ್ತಿಗಳು ಮುಖಂಡರುಗಳಿಂದ ಅವರ ಇನ್ಫ್ಲೂಯೆನ್ಸ್ಗಳಿಂದ ಇದನ್ನು ಮಾಡ ಕೊಟ್ಟಿದ್ದಾರೆ ದಯವಿಟ್ಟು ನಾನು ತಮ್ಮಲ್ಲಿ ಕೇಳ್ಕೊಳ್ಳೋದಿಷ್ಟೇ ಐದು ಗಂಟೆ ಆದರೆ ಇಲ್ಲಿ ಪಾರ್ಕಿಂಗ್ ವ್ಯವಸ್ಥೆ ಇರಲ್ಲ ಮಾಡಿದರೆ ಇದು ಇದು ಸರ್ಕಾರಿ ರಸ್ತೆನೇ ಇದು ಪಾರ್ಕಿಂಗ್ ವ್ಯವಸ್ಥೆ ಇರೋಲ್ಲ ಇಲ್ಲಿ ಐದು ಗಂಟೆ ಆದರೆ ಶಾಲಾ ಮಕ್ಕಳು ಇಲ್ಲೆಲ್ಲ ಓಡಾಡೋದು ಇಲ್ಲೇ ಓಡಾಡಬೇಕು ಇಲ್ಲೇ ಬಸ್ಗಳೆಲ್ಲ ನಿಲ್ಲಿಸೋದು ತಮ್ಮಲ್ಲಿ ದಯವಿಟ್ಟು ಕಳಕಳೆಯಿಂದ ಮನವಿ ಮಾಡಿಕೊಳ್ಳೋದು ಯಾವುದೇ ಕಾರಣಕ್ಕೂ ದಯವಿಟ್ಟು ಕೊಡಬೇಡಿ ನೀವು ಬೇರೆ ಎಲ್ಲಾದರೂ ಹೆದ್ದಾರಿಗಳಲ್ಲಿ ಕೊಟ್ಕೊಡ್ರಿ ಸರಿ ಸುಮಾರು ಈ ನಡುವೆ ಒಂದು ಹತ್ತರಿಂದ ಹನ್ನೆರಡು ಲೈಸೆನ್ಸ್ಗಳು ಕೊಟ್ಟಿದಾರಂತೆ ಕೊಟ್ಕೊಳ್ಳಿ ನಮಗೆ ತೊಂದರೆ ಇಲ್ಲ ಇದು ರೆಸಿಡೆನ್ಷಿಯಲ್ ಏರಿಯಾ ಇದು ಕಮರ್ಷಿಯಲ್ ಅಲ್ಲ ದಯವಿಟ್ಟು ತಮ್ಮಲ್ಲಿ ಕೇಳ್ಕೊತೀನಿ ಎಲ್ಲ ಜನಗಳ ಪರವಾಗಿ ಅಕ್ಕಂದಿರ ತಾಯಿಯಿಂದರ ಪರವಾಗಿ ಕೇಳ್ಕೊತೀನಿ ದಯವಿಟ್ಟು ಇದಕ್ಕೆ ಯಾವುದೇ ರೀತಿಯಾದಂಥ ಅವಕಾಶ ಕೊಡಬೇಡಿ ಒಂದು ವೇಳೆ ಕೊಟ್ಟರೆ ನಾವು ಎಂಥ ಹೋರಾಟಕ್ಕೂ ಸಿದ್ಧರಿದ್ದೇವೆ ದೇವರಾಜ್ ಇಲ್ಲಿಯವರು ಸರ್ ಅವರು ಬಂದು ದೇವನಹಳ್ಳಿಯವರು ಅಂತ ಹೇಳ್ತಿದ್ದಾರೆ ನಮಗೆ ಸರಿಯಾದ ಮಾಹಿತಿ ಇಲ್ಲ ನಾವು ಸಿದ್ದರಾಮಯ್ಯನ ನಮಗೆ ರಿಲೇಷನ್ ಆಗಬೇಕು ನಾವು ಮಾಡೇ ಮಾಡ್ತೀವಿ ನಾವು ಕುರುಬು ಜನ ಪಾಪ ಏನು ಇಲ್ಲಿ ಬಂದು ಮಾರು ಮಾಡಿರಿ ಅಂತ ಹೇಳಿರಲ್ಲ ಆದರೆ ಇವರು ಅಧಿಕಾರಿಗಳ ಹತ್ರ ಕೆಲವ್ರ ಹತ್ರ ಹೋಗಿ ನಾವು ಸಿದ್ಧರಾಮಯ್ಯನ ಕಡೆಯವರು ನೀವು ಮಾಡಿಲ್ಲ ಅಂದ್ರೆ ಎತ್ತಂಗಡಿ ಮಾಡಿಸ್ತೀನಿ ಅದು ಮಾಡಿಸ್ತೀನಿ ಇದು ಮಾಡಿಸ್ತೀನಿ ಬೆದರಿಕೆಗಳು ಆಗ್ತಿದ್ದಾರೆ ಅನ್ನೋದು ಸ್ವಲ್ಪ ಗೊತ್ತಾಗಿದೆ ರಾಜಕೀಯ ಬಲ ರಾಜಕೀಯ ಬಲ ತೋರಿಸ್ತಾ ಇದ್ದಾರೆ ನಮ್ಮ ಹೆಸರು ಕೃಷ್ಣಮೂರ್ತಿ ಅಂತ ಸರ್